Hi all, welcome back to Nishmitha Furtado YouTube channel. Yes, ಇವತ್ತು ಆ್ಯಕ್ಚುಲಿ Portfolio ಇದೆ, ಬಟ್ ಬೇಜಾರೇನೆಂದರೆ ಮಳೆ ಬಿಡ್ತಾ ಇಲ್ಲ. ನೋಡೋಣ ಏನಾಗುತ್ತೆ ಅಂತ. ಸೊ ನಿನ್ನೆ ಲಗೇಜ್ ಪ್ಯಾಕ್ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಆಗಿಲ್ಲ, ಲೇಟ್ ತುಂಬ ಲೇಟ್ ಆಗಿಬಿಟ್ಟಿತ್ತು ಅದಕ್ಕೆ ನೈಟು. ಸೊ ಸೊ ಸ್ಯಾರಿನ ಹ್ಯಾಂಗರ್ ಇದೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಹ್ಯಾಂಗರ್ ಫೋಲ್ಡಿಂಗ್ ರೆಡಿ ಆಗಿದೆ. ಸೊ ಹಾಗೆ ಲಗೇಜ್ ಇಲ್ಲಿ ರೆಡಿ ಇದೆ. ಇದು ಯಾಕೆ ಬಾಕ್ಸ್ ತಗೊಂಡೆ ಅಂತಂದರೆ ಐಟಮ್ನ ಬೇಗ ಬೇಗ ಈಸಿಯಾಗಿ ಅದರಲ್ಲಿ ತುಂಬಕ್ಕಾಗುತ್ತೆ ಅಂತ ಹೇಳ್ಕೊಂಡು ಒಂದು ಬಾಕ್ಸ್ನ ಇಟ್ಕೊಂಡೆ. ಹಾಗೆ ಇದು ಇದು ಸೇಮ್ ಮೇಕಪ್ ಪ್ರಾಡಕ್ಟ್ಸ್ ಪ್ರಾಡಕ್ಟ್ಸ್ ಏನೂ ಇಲ್ಲ, ಮ್ಯಾಮ್ ಕೊಡ್ತಾರೆ, ಜಸ್ಟು ಐಟಮ್ಸು ಅದೆಲ್ಲ ಇದೆ. ಸೊ ಅದನ್ನು ಇದರಲ್ಲಿ ಇಟ್ಕೊಂಡಿದ್ದೀನಿ. ಅಮಿತ್ ಬರ್ತಾ ಇದ್ದಾರೆ ನನ್ನನ್ನು ಬಿಡಲಿಕ್ಕೆ ಈಗ. ಸೊ ಹೊರಡ್ತೀನಿ. ಆದಷ್ಟು ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, because ಗೊತ್ತಿಲ್ಲ ಮಳೆ ಇರೋದ್ರಿಂದ ಮೇ ಬಿ ಏನಾಗುತ್ತೆ ಏನು ಎಂತ ಅಂತ. ಆದಷ್ಟು ಟ್ರೈ ಮಾಡ್ತೀನಿ. Let's go. So ಹೊರಟಿದ್ದೀವಿ. ಮಳೆ <clears throat> ರಿಸ್ಲಿಂಗ್ ಆಗ್ತಾ ಇದೆ, ಸ್ವಲ್ಪ ನಿಧಾನ ಬರ್ತಾ ಇದೆ ಸ್ವಲ್ಪ. ಸೊ ಅಲ್ಲಿ ಮಳೆ ಇಲ್ ಅಲ್ಲಿ ತುಂಬಾ ಬರ್ತಾ ಇದೆ ಅಂತ ನನ್ನ ಫ್ರೆಂಡ್ ಹೇಳ್ತಾ ಇದ್ದಾಳೆ, ಗೊತ್ತಿಲ್ಲ ಮತ್ತೆ ಅಲ್ಲಿ ಯಾವ ತರ ಮಳೆ ಇದೆ ಅಂತ ನೋಡ್ಬೇಕು. Actually eight thirty eight forty five ಅಂದ್ರೆ ನೈನ್ ಒಳಗಡೆ ಮಾಡಲ್ಗೆ ಇರಬೇಕು ಅಂತ ಹೇಳಿದ್ದು, ಬಟ್ ಮಳೆ ಬರ್ತಿರೋ ಕಾರಣ ಹೋಗಕ್ಕಾಗಿಲ್ಲ. ಈಗ ಲೇಟಾಗಿ ಹೊರಟಿದ್ದೀನಿ. ಇಲ್ಲಿಂದ ಎಷ್ಟು ತರ್ಟಿ ತರ್ಟಿ ಕಿಲೋಮೀಟರಾ? ಇಲ್ಲಿಂದ ಮೂವತ್ತು ಕಿಲೋಮೀಟರ್ ಆಗುತ್ತೆ ನಮಗೆ. ಸೊ ಆದಷ್ಟು ಬೇಗ ರೀಚ್ ಆಗಬೇಕು. ಸೊ ಆದಷ್ಟು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಆಕ್ಚುಲಿ ಇದೇ ಪ್ಲೇಸ್ ಅಲ್ಲಿ ಲಾಸ್ಟ್ ಟೈಮ್ ನಂದು ಯೂಟ್ಯೂಬ್ದು ಪ್ರೊಫೈಲ್ ಅಲ್ಲಿ ಪಿಕ್ ಹಾಕಿದ್ದೀನಿ, ಇದೇ ಪ್ಲೇಸ್ ಅಲ್ಲಿ ತೆಗ್ದಿದ್ದು. ನಂಗೆ ಗೊತ್ತಿರ್ಲಿಲ್ಲ ಇವ್ರು ಈ ರೂಟಿಂದ ಬರ್ತಾರೆ ಅಂತ ಹೇಳ್ಕೊಂಡು. ಕ್ಲೈಮೇಟ್ ಎಷ್ಟು ಚೆನ್ನಾಗಿದೆ, ಬಟ್ ಬೇಜಾರಂದ್ರೆ ಇವತ್ತಿರ್ಬಾರ್ದಿತ್ತು ಇದು, ಈ ತರ Portfolio ಶೂಟ್ ಇತ್ತು. ಶೇ, ಇರ್ಲಿ ಬಿಡಿ, ಮಳೆ ದೇವರು ಕೊಡುತ್ತಿರುವ ಬ್ಲೆಸ್ಸಿಂಗ್ಸ್. ಯಪ್ಪ, ಇನ್ನು ಟ್ವೆಂಟಿ ಫೋರ್ ಮಿನಿಟ್ಸ್ ಇದೆ ರೀಚ್ ಆಗ್ಲಿಕ್ಕೆ. ಆಕ್ಚುಲಿ ಎಂತ ಆಯ್ತು ಗೊತ್ತಾ, ಅಲ್ಲಿ ರೆಸಾರ್ಟ್ ಹತ್ರ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಸಿಗಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಅಮಿತ್ ಇಲ್ಲಿ ಯಾವ್ದದು ನೇಮ್ ಗೊತ್ತಿಲ್ಲ, ಯಾವ್ದೋ ಒಂದು ಹೋಟೆಲ್ ಹತ್ರ ನಿಲ್ಸಿದ್ರು ಆಯ್ತಾ. ಅಲ್ಲಿ ಬರೀ ತಿಂಡಿ ಇಡ್ಲಿ ಚಟ್ನಿ ಅಷ್ಟೇ ಅಂತೆ, ವಡನೂ ಇಲ್ಲ ಅಂತೆ. ಹೋಗಿದ ತಕ್ಷಣ ತಿಂಡಿ ಏನಿದೆ ಅಂದ್ರೆ ಇಡ್ಲಿ ಚಟ್ನಿ ಬಿರಿಯಾನಿ ಅಂತ ಹೇಳ್ಬಿಟ್ರು. ನನ್ಗೆ ಅಕ್ಕಿ ಇಡ್ಲಿ ಕಂಡ್ರೆ ಮೊದ್ಲೇ ಆಗಲ್ಲ. ನನ್ ವಾಯ್ಸ್ ನೋಡಿ ಹೆಂಗಾಗಿದೆ. ಅಕ್ಕಿ ಇಡ್ಲಿ ಕಂಡ್ರೆ ನನಗೆ ಫಸ್ಟೇ ಆಗಲ್ಲ. ಅದಕ್ಕೆ ನಾನು ಒಂದ್ ಪ್ಲೇಟ್ ಅಂತೂ ಖಂಡಿತ ತಿನ್ನಲ್ಲ. ಅದಕ್ಕೆ ನಾನೇನ್ ಅನ್ಕೊಂಡೆ, ಹ್ಮ್ ಸರಿ ಬಿರಿಯಾನಿ ತಕೊಂಡು ಅರ್ಧ ಬಿರಿಯಾನಿನ ಅಲ್ಲೇ ತಿನ್ಕೊಂಡು ಅರ್ಧ ಬಿರಿಯಾನಿನ ಪಾರ್ಸಲ್ ತಕೊಂಡ್ಬಿಟ್ಟಿದೀನಿ, ಮಧ್ಯಾಹ್ನ ಊಟಕ್ಕಾಗುತ್ತೆ.
ವಾವ್, ನಂಗೆ ಮೂಡ್ ಫುಲ್ ಅಪ್ಸೆಟ್ ಆಗ್ಬಿಟ್ಟಿತ್ತು, ಏನೋ ಒಂಥರ ಆಗ್ತಿತ್ತು. ಕಳೆದೋಗಿರೋ ಮೂಡ್ ಮತ್ತೆ ಬಂದ್ಬಿಟ್ಟಿದೆ, ಫುಲ್ ಸ್ಟ್ರಾಂಗ್ ಆಗ್ಬಿಟ್ಟಿದೆ. ಹೈ ಪ್ರೋಟೀನ್ ಬ್ರೇಕ್ಫಾಸ್ಟ್ ಆಗ್ಬಿಟ್ಟಿದೆ ನಂದು ಇವತ್ತು. ಅಮಿತಾ, ಅಲ್ಲಿ ನಿಲ್ಸಿದ್ದಕ್ಕೆ thank you. ಬೆಳಿಗ್ಗೆ ಬೆಳಿಗ್ಗೆ ಬಿರಿಯಾನಿ ತಿಂದೆ.
ಸೊ ನೋಡ್ತಾ ಇರ್ಬೋದು, ಇದು ನಮ್ಮ ಲೊಕೇಶನ್ ಆಗಿತ್ತು Portfolio ಶೂಟ್ಗೆ. ಇದು ಕನಕಪುರದಲ್ಲಿ ನೇಸರ್ ಅನ್ನೋ ರೆಸಾರ್ಟಲ್ಲಿ ರೆಡಿ ಮಾಡಿದರು ನಮಗೆ ಮಾಡೆಲ್ ಫೋಟೋಶೂಟ್ಗೆ. ಸೊ ಇಲ್ಲಿ ನನಗೆ ಆಗಾಗ ಫೋಟೋ ತೆಗಿ ವೀಡಿಯೋಸ್ ತೆಗಿಯೋಕ್ಕಾಗಿರಲಿಲ್ಲ. ಆಲ್ರೆಡಿ ನನ್ನ ಮಾಡೆಲ್ ರೆಡಿ ಆಗಿಬಿಟ್ಟಿದ್ರು, ಹೇರ್ ಸ್ಟೈಲೆಲ್ಲ ಮಾಡಿ ಊಟ ಮಾಡಿಕೊಂಡು ಆಮೇಲೆ ಇನ್ನೇನು ಟಚ್ ಅಪ್ ಇತ್ತು, ಊಟ ಮಾಡಿ ಫೋಟೋಶೂಟ್ಗೆ ಹೊರಡೋಣ ಅಂತ ರೆಡಿ ಆಗ್ತಾಯಿದ್ರು. ಅದು ಅವರಿಗೆ ಮೂಗಿಗೆ ಚುಚ್ತಾ ಇತ್ತು, ಅದಕ್ಕೆ ಅದನ್ನು ಸರಿ ಮಾಡ್ತಾಯಿದ್ರು. ಸಾನ್ವಿ ಅಂತ ಹೇಳ್ಕೊಂಡು ತುಂಬಾ ಕೋಪ್ರೇಟ್ ಮಾಡಿದರು ಅಂತ ಹೇಳ್ಬಹುದು. ನಾನು ಹೆಂಗೆ ಇದು ಮಾಡ್ತಾಯಿದ್ದೆ ಆ ಥರ ಕೂತ್ಕೊಂಡಿದ್ದಿದ್ರು. ನೋಡ್ತಾ ಇರ್ಬೋದು ಎಷ್ಟು ಚೆಂದಾಗಿ ರೆಡಿಯಾಗಿದ್ದಾರೆ ಅಲ್ವಾ. ಸೊ ಈ ಮೇಕಪ್ ಹೇಗಾಗಿದೆ ಅಂತ ನೀವು ಕೂಡ ಕಮೆಂಟ್ ಮಾಡಿ. ನಾನು ಜಡೆನ ಈ ಥರ ಮಾಡಿ ಹಾಕಿದ್ದೆ ಬೀಡ್ಸಲ್ಲಿ, ಹಾಗೆ ಲೋಟಸ್ ಫ್ಲವರ್ನ ಆ್ಯಡ್ ಮಾಡಿದ್ದೆ. ಈ ಮಲ್ಲಿಗೆ ಎಲ್ಲ ಈಗ ಎಲ್ಲ ಕಾಮನ್ ಆಗಿಬಿಟ್ಟಿದೆ ಅಲ್ವಾ, ಆ ಥರ ನೋಡ್ತಾ ಇರ್ಬೋದು. ಎಲ್ಲರೂ ರೆಡಿ ಮಾಡಿಕೊಂಡು ಅವ್ರವ್ರ ಮಾಡೆಲ್ನ ಫೋಟೋಶೂಟ್ಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಇಲ್ಲಿ ಫೋಟೋಶೂಟ್ ನಡೀತಾ ಇದೆ. ಸೊ ನೋಡ್ತಾ ಇರ್ಬೋದು, ಸಾರಿಯಿಂದ ಹಿಡಿದಿದ್ದು ಪ್ರತಿಯೊಂದು ನಾನೇ ಡಿಸೈನ್ ಮಾಡಿರೋದು, ಇದೇ ಥರ ಬೇಕು ಅಂತ ಹೇಳ್ಕೊಂಡು ಯಾವುದೂ ರೆಂಟೆಡ್ ತಗೊಂಡಿರಲಿಲ್ಲ. ಮುಂಚೆನೇ ಸ್ಯಾರಿ ಕೂಡ ನಾನು ಹ್ಯಾಂಗರ್ ಫೋಲ್ಡ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೇ ಹೋಗಿಬಿಟ್ಟಿದ್ದೆ. ಕಷ್ಟ ಆಗುತ್ತೆ, ಆಮೇಲೆ ಟೈಮ್ ಸಾಕಾಗಲ್ಲ ಅಂತ ಹೇಳ್ಕೊಂಡು. ದೇವ್ರ ದಯೆಯಿಂದ ಮಳೆ ಒಂದು ಬಂದಿಲ್ಲ ನಮಗೆ, ಬೆಳಿಗ್ಗೆ ಮಾತ್ರ ಇತ್ತು, ಆಮೇಲೆ ಇರಲಿಲ್ಲ. ಇದು ಸೆಕೆಂಡ್ ಡೇದಾಗಿತ್ತು. ಸೊ ಇಂಡೋ ವೆಸ್ಟರ್ನ್ ಡ್ರೆಸ್ ಆಗಿತ್ತು. ಕಾಸ್ಟ್ಯೂಮ್ಗೆ ನಾನು ಈ ಥರ ರೆಡಿ ಮಾಡಿದ್ದೆ, ಮಾಡೆಲ್ ಈ ಥರ ರೆಡಿ ಆಗಿದ್ದಾರೆ ಅಂತ ಹೇಳ್ಬೋದು. ಸೊ ಇದು ನನ್ನ Portfolio ಶೂಟ್ ವೀಡಿಯೋ ಆಗಿತ್ತು ಟೂ ಡೇಸ್ದು. ಆದಷ್ಟು ತಗೊಂಡಿದ್ದೀನಿ ವೀಡಿಯೋನ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like and please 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 subscribe my YouTube channel. ಹಾಗೆ ನಾನು ಮಾಡಿರೋ ಮೇಕಪ್ಗಳು ಹೇಗಾಗಿದೆ ಅಂತ ಹೇಳ್ಕೊಂಡು ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇವರು ಕೂಡ ಇಲ್ಲಿ ಫೋಟೋಶೂಟ್ನ ತೆಗಿತಾ ಇದ್ದಾರೆ. Thank you for watching.